ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
Mysuru, ನವೆಂಬರ್ ಹದಿನೈದು. Federation of Wine Merchant Association Bengaluru ಇವರು ದಿನಾಂಕ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರೆ ನೀಡಿರುವ ಬಂದ್ ಅನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ liquor merchants development cooperative society ಪತ್ರಿಕಾಗೋಷ್ಠಿಯನ್ನು ನಡೆಸಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷರಾದ ಚಂದ್ರಶೇಖರ್, ಉಪಾಧ್ಯಕ್ಷರಾದ ಎಂಸಿ ದೊಡ್ಡನಾಯಕ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿ ರಾಮಾರಾಧ್ಯ, ಸಿಜಿ ಗಂಗಾಧರ್, ಬಾಲಾಜಿ ಶೇಖರ್, ಹನುಮಂತೇಗೌಡ, ಪಿ ಗೋವಿಂದರಾಜ್, ಎನ್ ಗಿರೀಶ್, ಗುರು ಗೋವಿಂದರಾಜ್, ಸಪ್ತಗಿರಿ ರಾಜಣ್ಣ, ಪಿ ದೇವರಾಜ, ಶ್ರೀಕಾಂತ್ ಸೇರಿದಂತೆ ಮತ್ತಿತರ ಸನ್ನದುದಾರರು ಭಾಗಿಯಾಗಿದ್ದರು.
ಕರ್ನಾಟಕ ರಾಜ್ಯಾದ್ಯಂತ ಆದ್ಯಂತ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು ಅಂತೇಳಿ ಏನು ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಆ ಕರೆಗೆ ವಿರುದ್ಧವಾಗಿ ನಾವು ಕರ್ನಾಟಕ ರಾಜ್ಯ ಲಿಕ್ಕರ್ ಡೆವಲಪ್ಮೆಂಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಅದನ್ನ ಬಂದ್ ಮಾಡಬಾರದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಪತ್ರಿಕಾ ಪ್ರಕಟಣೆ ನೀಡುವುದಕ್ಕೋಸ್ಕರ ಈ ಸಭೆಯನ್ನ ಕರೆಯಲಾಗಿದೆ. ಇಲ್ಲಿ ಪತ್ರಿಕಾ ಮಾಧ್ಯಮದವರು ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾದವರು ಇರ್ಬೋದು, ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತಿದ್ದೇನೆ. ಹಾಗೂ ನಮ್ಮ ಲಿಕ್ಕರ್ ಸೊಸೈಟಿ ಅಧ್ಯಕ್ಷರಾದಂತಹ ಎಸ್ ಚಂದ್ರಶೇಖರ್ ಅವರು ಈ ಒಂದು ಈ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಹಿರಿಯ ಸನ್ನದ್ಧರಾದಂತಹ ಶ್ರೀ ಹನುಮಂತೇಗೌಡರು ಮತ್ತು ಶ್ರೀ ಪಿ ದೇವರಾಜಣ್ಣವರು, ಎನ್ ವಿ ಕೃಷ್ಣಪ್ಪನವರು, ಶ್ರೀನಿವಾಸ್ ಅವರು, ಗುರುರಾಜರವರು ಮತ್ತು ಜನಗೇಶ್ ಅವರವರು ಹಾಗೂ ದೊಡ್ಡನಾಯಕರವರು ಮತ್ತು ಸಿ ಸಿ ಗಂಗಾಧರ್ ಅವರು, ಇನ್ನೂ ಹಲವಾರು ಮುಖಂಡರು ಈ ಸಭೆಗೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಎಲ್ಲ ಸನ್ನದ್ಧರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಈಗ ಈ ಒಂದು ವಿಚಾರವಾಗಿ ನಮ್ಮ ಅಧ್ಯಕ್ಷರಾದಂತಹ ಎಸ್ ಚಂದ್ರಶೇಖರ್ ಅವರು ತಮಗೆ ತಿಳಿಯಪಡಿಸಲು ಕೋರುತ್ತಿದ್ದೇನೆ.
ನಮಸ್ಕರಿಸ್ತಾ, ತಾವು ಕರ್ನಾಟಕ ರಾಜ್ಯ liquor merchants development cooperative society ವತಿಯಿಂದ ಈ ದಿನ ಒಂದು ಪತ್ರಿಕಾ ಗೋಷ್ಠಿಯನ್ನು ಮಾಡ್ತಿದ್ದೇವೆ. ಕಾರಣ ಇಷ್ಟೇ, ಫೆಡರೇಷನ್ ಆಫ್ ವೈನ್ ಮರ್ಚೆಂಟ್ಸ್ ಬೆಂಗಳೂರು ಇವರು ಇಪ್ಪತ್ತು ಹನ್ನೊಂದು ಇಪ್ಪತ್ನಾಲ್ಕರಂದು ಕರೆ ನೀಡಿರುವ ಬಂದ್ ಅನ್ನು ವಿರೋಧಿಸುವ ಬಗ್ಗೆ ಈ ಪತ್ರಿಕಾಗೋಷ್ಠಿ ನಡೆಸುತ್ತಿದ್ದೇವೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತು ಹನ್ನೊಂದು ಇಪ್ಪತ್ನಾಲ್ಕರಂದು ಮದ್ಯ ಮಾರಾಟ ಬಂದ್ಗೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಇದನ್ನು ವಿರೋಧಿಸಿ ನಮ್ಮ ಕರ್ನಾಟಕ ರಾಜ್ಯ liquor merchant development cooperative society ನಿಯಮಿತ mysuru ಇದರ ವತಿಯಿಂದ ದಿನಾಂಕ ಏಳು ಹನ್ನೊಂದು ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿ ನಡೆಸಿರುವುದು ಸರಿಯಷ್ಟೇ.
ದಿನಾಂಕ ಹನ್ನೊಂದು ಹನ್ನೊಂದು ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಐದು ಅಂಶಗಳ ಬೇಡಿಕೆಯನ್ನು ಸಲ್ಲಿಸಿ ನಮ್ಮ ಸನ್ನದ್ಧದಾರರ ಈ ಬೇಡಿಕೆಗಳನ್ನು ಶ್ರೀಗಡದಲ್ಲೇ ಕಾರ್ಯರೂಪಕ್ಕೆ ತರಬೇಕೆಂದು ಮನವಿ ಸಲ್ಲಿಸಿರುತ್ತೇವೆ. ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ನಾಲ್ಕರಂದು ಮಾನ್ಯ ಅಬಕಾರಿ ಆಯುಕ್ತರು ಹಾಗೂ ಮಾನ್ಯ ಪೊಲೀಸ್ ಆಯುಕ್ತರು ಬೆಂಗಳೂರವರಿಗೆ Federation of Wine Merchant Association ಬೆಂಗಳೂರವರು ದಿನಾಂಕ ಇಪ್ಪತ್ತು ಹನ್ನೊಂದು ಇಪ್ಪತ್ನಾಲ್ಕರಂದು ಮದ್ಯ ಮಾರಾಟ ಬಗ್ಗೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಥೆಯ ಸನದ್ದಾರರು ಮದ್ಯ ಮಾರಾಟ ಬಂದ್ ಮಾಡುವುದಿಲ್ಲವೆಂದು ಮನವಿ ಹಾಗೂ ಈ ನಕಲಿ ಸಂಘದ ಮೇಲೆ ದೂರು ಸಲ್ಲಿಸಿರುತ್ತೇವೆ. Federation of Wine Merchants Association Bengaluru ಈ ಸಂಘವು ಎರಡ್ ಸಾವಿರದ ಎರಡು ಮೂರರಂದು ನೋಂದಣಿಯಾಗಿರುವುದು ಸರಿಯಷ್ಟೇ. ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಸಂಘದ ಬಗ್ಗೆ ಯಾವುದೇ ಲೆಕ್ಕ ಪರಿಶೋಧನಾ ವರದಿಯಾಗಲಿ ಸಂಘದ ನವೀಕರಣವಾಗಲಿ ಮಾಡಿರುವುದಿಲ್ಲ. ಈ ಸಂಘವು ಅಸ್ತಿತ್ವದಲ್ಲಿ ಇಲ್ಲವೆಂದು ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ ಒಂದನೇ ವಲಯ, ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ ಎರಡನೇ ವಲಯ ಬೆಂಗಳೂರು ಇವರುಗಳು ದೃಢೀಕರಣ ಪತ್ರ ನೀಡಿರುತ್ತಾರೆ. ನಮ್ಮ ಸಂಸ್ಥೆಯ ಇದರ ಬಗ್ಗೆ ಬೆಂಗಳೂರು ಪೊಲೀಸ್ ಆಯುಕ್ತರಲ್ಲಿ ಇವರುಗಳ ಮೇಲೆ ದೂರು ಸಲ್ಲಿಸಿರುತ್ತೇವೆ. ಈ ಸಂಘವು ಕೇವಲ ಇಬ್ಬರು ಅಧ್ಯಕ್ಷರಾದ ಎಸ್ ಗುರುಸ್ವಾಮಿ ಮತ್ತು ಕಾರ್ಯದರ್ಶಿಯಾದ ಬಿ ಗೋವಿಂದರಾಜ್ ಹೆಗ್ಗಡೆ ಸನ್ನದ್ಧಗಳಿಗೆ ಸನ್ನದ್ಧದಾರರುಗಳಿಗೆ ಅಪ್ಸ್ತ ವಸೂಲಾತಿಗಾಗಿ ಹಾಗೂ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಬೆದರಿಕೆ ಒಡ್ಡಲು ಹಾಗೂ ಸರ್ಕಾರವನ್ನು ಮುಜುಗರ ಮಾಡಲು ಸಂಘವನ್ನು ಮಾಡಿಕೊಂಡಿರುತ್ತಾರೆ. ಈ ಸಂಘದಿಂದ ಇಲ್ಲಿಯವರೆಗೂ ಸನ್ನದ್ಧದಾರರುಗಳಿಗೆ ಯಾವುದೇ ರೀತಿಯ ಅನುಕೂಲವಾಗಿರುವುದಿಲ್ಲ. ಈ ಸಂಘದಿಂದ ಅನುಕೂಲವಾಗಿರುವುದು ಕೇವಲ ಇಬ್ಬರಿಗೆ ಮಾತ್ರ. ಮದ್ಯ ಮಾರಾಟ ನಮ್ಮ ಜೀವನದ ನಿತ್ಯ ಕಾಯಕವಾಗಿರುತ್ತದೆ. ಅಬಕಾರಿ ಅಧಿಕಾರಿಗಳು, ನೌಕರರುಗಳು ವರ್ಗಾವಣೆ ಮಾಡುವುದು ಬಿಡುವುದು ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯವಾಗಿರುತ್ತದೆ. ರಾಜ್ಯ ಸನ್ನದ್ಧದಾರರಿಂದ ಅಬಕಾರಿ ಅಧಿಕಾರಿಗಳಿಗೆ ಹಾಗೂ ಸಚಿವರುಗಳಿಗೆ ಈ ಸಂಘವು ಐನೂರಿಂದ ಆರುನೂರು ಕೋಟಿ ಲಂಚದ ರೂಪದಲ್ಲಿ ಹಣ ನೀಡಿರುತ್ತೇವೆಂದು ಹೇಳಿಕೆ ನೀಡಿರುವುದು ಸತ್ಯಕ್ಕೆ ದೂರವಾದ ಸಂಗತಿಯಾಗಿರುತ್ತದೆ. ಈ ನಕಲಿ ಸಂಘವು ನೀಡಿರುವ ಹೇಳಿಕೆಯಿಂದ ಮಹಾರಾಷ್ಟ್ರ ಚುನಾವಣಾ ಪ್ರಚಾರದಲ್ಲಿ ಪ್ರಚಾರವಾಗಿ ನಮ್ಮ ಸನ್ನದ್ಧದಾರರಿಗೂ ಹಾಗೂ ಗಣರಾಜ್ಯ ಸರ್ಕಾರಕ್ಕೂ ಸಂಘರ್ಷ ಉಂಟು ಮಾಡಲು ಅನುವು ಮಾಡಿಕೊಟ್ಟಿರುತ್ತಾರೆ. ಸರ್ಕಾರಕ್ಕೆ ಹಣ ನೀಡಿರುವ ದಾಖಲೆಗಳಿದ್ದಲ್ಲಿ ಬಹಿರಂಗಪಡಿಸಲಿ ಎನ್ನುವುದು ನಮ್ಮ ಮನವಿ. ಆದುದರಿಂದ ನಮ್ಮ ಸನದ್ದಾರರ ಹಿತದೃಷ್ಟಿಯಿಂದ ಮದ್ಯ ಮಾರಾಟ ಬಂದ್ ಮಾಡುವುದನ್ನು ರಾಜ್ಯಾದ್ಯಂತ ನಮ್ಮ ಸಂಸ್ಥೆಯು ವಿರೋಧಿಸಿ ದಿನನಿತ್ಯದಂತೆ ಅಂಗಡಿಯನ್ನು ತೆರೆದು ವ್ಯಾಪಾರ ವಹಿವಾಟನ್ನು ನಡೆಸುತ್ತೇವೆಂದು ನಾವುಗಳು ಪತ್ರಿಕಾ ಮಾಧ್ಯಮದ ಮೂಲಕ ಹೇಳಿಕೆಯನ್ನು ನೀಡುತ್ತಿದ್ದೇವೆ.
ನಿಮ್ಮೆಲ್ರಿಗೂ ಹನ್ನೊಂದು ಹನ್ನೊಂದು ಇಪ್ಪತ್ನಾಲ್ಕರಂದು ನಾವು ಮುಖ್ಯಮಂತ್ರಿಗಳಿಗೆ ಐದು ಅಂಶಗಳ ಬೇಡಿಕೆ ಸಲ್ಲಿಸಿರುವ ಮನವಿ ಕಾಪಿ ಹಾಗೂ ಹದಿನಾಲ್ಕು ಹನ್ನೊಂದು ಇಪ್ಪತ್ನಾಲ್ಕರಂದು ಮಾನ್ಯ ಅಬಕಾರಿ ಆಯುಕ್ತರಿಗೆ ಮತ್ತು ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ನೀಡಿರುವ ಜೆರಾಕ್ಸ್ ಪ್ರತಿ, Federation of Wine Merchants Association Bengaluru ಈ ಸಂಘವು ಅಸ್ತಿತ್ವದಲ್ಲಿ ಇಲ್ಲದಿರುವ ಬಗ್ಗೆ ಸಹಕಾರ ಸಂಘಗಳ ಉಪನಿಬಂಧಕರು ಬೆಂಗಳೂರು ವಲಯ ಒಂದು ಮತ್ತು ವಲಯ ಎರಡರ ನೀಡಿರುವ ಜೆರಾಕ್ಸ್ ಪ್ರತಿಯನ್ನು ನೀಡಿದ್ದೇನೆ.
ಸರ್, ಒಟ್ಟು ನಿಮ್ಮ ಗ್ರೂಪ್ ಅಲ್ಲಿ ಎಷ್ಟು ಸಂಘ ಇದೆ ಸರ್? ಎಷ್ಟು ಲಿಕ್ಕರ್
ರಾಜ್ಯದಲ್ಲಿ ನಮ್ದು ಸುಮಾರು ಹದಿಮೂರು ಸಾವಿರ ಲಿಕ್ಕರ್ ಶಾಪ್ಗಳಿದೆ.
ಅವ್ರದ್ದು ಎಷ್ಟಿದೆ ಸರ್?
ಯಾರ್ದು?
ಎಲ್ಲರೂ ಒಂದೇ, ನಮ್ದು ಯಾವುದು ಅವ್ರದ್ದು ನಮ್ದು ಅನ್ನೋದು ಯಾವ್ದು ಇಲ್ಲ ಇದರಲ್ಲಿ. ಆದ್ರೆ ಅವರು ಸರ್ಕಾರದಿಂದ ಐನೂರ ಆರ್ನೂರು ಕೋಟಿ ನಾವು ಲಿಕ್ಕರ್ ಅವರಿಂದ ಲಂಚ ಹೋಗುತ್ತೆ ಅಂತ ಹೇಳಿರೋದು ಅದು ಬಹಳ ಅಪರಾಧ ಆಗಿದೆ. ಯಾಕೆಂದ್ರೆ ನಾವೆಲ್ಲ ಸನ್ನದ್ಧಾರರು, ನಾವು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ನಾವು ಜೀವನ ಮಾಡೋ ಅಂತವ್ರು. ನಾವು ಐನೂರ ಆರ್ನೂರು ಕೋಟಿ ರೂಪಾಯಿ ಲಂಚ ಕೊಡ್ತೀವಿ ಅಂದ್ರೆ ಅಲ್ಲಿಗೆ ನಾವು ಎಷ್ಟು ಕೋಟಿಗಟ್ಟಲೆ ವ್ಯವಹಾರ ಮಾಡಿರ್ಬೋದು. ಅದನ್ನ ಅವ್ರು ಯಾವ ರೀತಿ ಹೇಳಿದ್ರು, ಅವ್ರು ಯಾರು ಕೊಟ್ರು ಲಂಚ ಕೊಟ್ಟಿದ್ರೆ ಅದನ್ನ ಬಂದು ಪ್ರೂವ್ ಮಾಡ್ಲಿ, ನಾವು ಅವರಿಂದ ನಿಂತ್ಕೋತೀವಿ. ಅವ್ರು ಲಂಚ ಕೊಡ್ಸಿದ್ರೆ
ಇದರಲ್ಲಿ ನಿಮ್ಮ ಅಸೋಸಿಯೇಷನ್ ಇಂದ ಎಲ್ಲೂ ಆ ಥರ ಲಂಚ ರೂಪ ಗೊತ್ತಿಲ್ಲ, ಅವರು ವೈಯಕ್ತಿಕ
ಇರ್ಲಿ,
ಅವ್ರು ವೈಯಕ್ತಿಕ, ಅವ್ರು ಏನೋ ಕಲೆಕ್ಷನ್ ಮಾಡಿ ಕೊಟ್ಟಿದ್ರೆ ಅದನ್ನ ತಿಳಿಸ್ತೀವಿ, ನಾವು ಅವ್ರಿಗೆ ಸಪೋರ್ಟ್ ಕೊಡ್ತೀವಿ.
ಸರ್, ಅಬಕಾರಿ ಇಲಾಖೆಯಲ್ಲಿ ಅಂದ್ರೆ ಏನೋ ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳ್ತಾರೆ ನೀವು.
ಸರ್, ಅಬಕಾರಿ ಇಲಾಖೆ ಭ್ರಷ್ಟಾಚಾರ ಆಗಿದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅವ್ರು ಹೇಳಿರೋದೇನು, ಲಂಚ ಕೊಟ್ಟಿದ್ದೀವಿ, ಅಧಿಕಾರಿಗಳು ಟ್ರಾನ್ಸ್ಫರ್ ಅಲ್ಲಿ ಇರ್ತಾರೆ. ಟ್ರಾನ್ಸ್ಫರ್ಗೂ ನಮ್ ಚ ನಮ್ಮ ವ್ಯಾಪಾರಸ್ಥರಿಗೂ ಸಂಬಂಧ ಏನು? ನಾವು ವ್ಯಾಪಾರ ಮಾಡೋದು.
ಸರ್, ಅವರ ಅವ್ರ ಆರೋಪ ಮಾಡೋಂಥದ್ದು ಒಂದು ಲೈಸೆನ್ಸ್ ತಗೋಬೇಕು ಅಂತಂದ್ರೆ ಮೂವತ್ತು ಲಕ್ಷದಿಂದ ತೊಂಬತ್ತು ಲಕ್ಷ ಲಂಚ ಕೊಡಬೇಕು.
ಒಂದೇ ನಿಮಿಷ.
ಆ ಲಂಚ ಕೊಟ್ಟು ನಾವು ಅಂಗಡಿ ನಡೆಸೋದು ಹೇಗೆ ಅಂತ ಅವರ ಆರೋಪ.
ಈಗ ನಮಗೆ
ಅಲ್ಲ, ಒಂದು ನಿಮಿಷ, ಅವ್ರ ಆರೋಪ ಅದು ಒಂದು ಲೈಸೆನ್ಸ್ಗೆ ಮೂವತ್ತು ಲಕ್ಷದಿಂದ ತೊಂಬತ್ತು ಲಕ್ಷ ತನಕ ನಾವು ಲಂಚ ಕೊಡ್ಬೇಕು ಅಂತ.
ಈಗ ಸನ್ಮಾನ್ಯ ಅಧ್ಯಕ್ಷರಾದ ಗುರುಸ್ವಾಮಿಯವರು ಏನ್ ವೈನ್ ಮರ್ಚೆಂಟ್ ಆಫ್ ಅಧ್ಯಕ್ಷರು ಅಂತ ಹೇಳ್ತಾರೆ, ಅವ್ರಿಗೊಂದು ನಾಲ್ಕು ತಿಂಗಳಿಂದ ಇಲ್ಲಿ ಒಂದು ಸಿ ಎಲ್ ಸೆವೆನ್ ಮಾಡಿಸ್ಕೊಂಡಿದ್ದಾರೆ. ಹಾಗಾದ್ರೆ ಅವ್ರು ಎಷ್ಟು ಲಂಚ ಕೊಟ್ಟು ಮಾಡಿಸ್ಕೊಂಡ್ರು ಅಂತ ಅವ್ರು ಹೇಳಿ ಮಾಧ್ಯಮದ ಮುಂದೆ.
ಸರ್, ಅವರು ಅವರು ಸಹ ಓಪನ್ ಆಗಿ ಹೇಳ್ತಾರೆ, ಆದ್ರೂ ಕೂಡ ಲಂಚ ಕೊಟ್ಟೆ ಮಾಡಿಸ್ಕೊಂಡಿದೆ, ಆ ಪರಿಸ್ಥಿತಿ ಬಂದಿದೆ.
ಯಾರಿಗೆ ಕೊಟ್ರು ಅಂತ ಹೇಳಿ ನಾವು ಅವರಿಂದ ನಿಂತ್ಕೊತೀವಿ.
ಅವರು ನೇರವಾಗಿ ಸಚಿವ ಆರ್ ಪಿ ತಿಮ್ಮಾಪುರ ಅವ್ರಿಗೆ ನಾವು ಲಂಚ ಕೊಡ್ತಾ ಇದ್ದೀವಿ.
ಅವ್ರು ಪ್ರೂವ್ ಮಾಡ್ಲಿ, ಗಾಳಿಯಲ್ಲಿ ಗುಂಡೊಡೆಯೋದಕ್ಕೆ ಅವ್ರು ಪ್ರೂವ್ ಮಾಡ್ಲಿ, ನಾವು ಅವರಿಂದ ನಿಂತ್ಕೊತೀವಿ. ಗುರುಸ್ವಾಮಿಯವ್ರು ಲಂಚ ಕೊಟ್ಟಿದ್ರೆ ನಾವು ನಾವೆಲ್ಲರೂ ನಾವು ಸನ್ನದ್ಧಾರರೆಲ್ಲ ಒಂದೇ, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನಾವೆಲ್ಲರೂ ಒಂದೇ.
ಸರ್, ಈಗ ನಿಮ್ಮ ಮೇಲೆ ಬಂದಿರೋ ಅಂತ ಆರೋಪನ ನೀವು ಅವ್ರ ಮೇಲೆ ಹೇಳ್ತೀರಾ, ಅವ್ರು ನಿಮ್ಮ ಮೇಲೆ ಹೇಳ್ತಾರೆ. ಕೆಲವೊಂದ್ ಕಡೆ ನಿಮ್ಮಲ್ಲೇ ಗೊಂದಲ ಇಲ್ವಾ ಸರ್?
ಇಲ್ಲ ಇಲ್ಲ ಇಲ್ಲ
ಅವರು ಸನ್ನದ್ಧಾರೆ, ನೀವು ಸನ್ನದ್ಧಾರೆ, ಅಕ್ರಮ ಆಗಿದೆ, ನಾವು ಲಂಚ ಕೊಡ್ಬೇಕು ಅನ್ನೋದು ಅವ್ರು ಹೇಳ್ತಾರೆ, ನೀವು ಏನು ಆಗಿಲ್ಲ ಅಂತ ಹೇಳ್ತೀರಿ, ನಿಮ್ಮಲ್ಲೇ ಗೊಂದಲ ಇಲ್ವಾ ಸರ್?
ಇಲ್ಲ ಇಲ್ಲ
ಅಲ್ಲ, ಅದನ್ನು ಉತ್ತರ ಕೊಡ್ತಾರೆ.
ನಾವು ನಾವು ಹೇಳೋದು ಒಂದ ಒಂದೇ ನಿಮಿಷ ತಮ್ಮ ಉತ್ತರ ಕೇಳ್ತೀವಿ ನಾವು.
ಅಲ್ಲಿ ಹೇಳಿ, ಅದು ಪ್ರಶ್ನೆ ಹೇಳಿ.
ಒಂದು ನಮ್ಮಲ್ಲಿ ಇಲ್ಲಿವರೆಗೆ ನಾವು ಲೈಸೆನ್ಸ್ ಎಷ್ಟಿದೀವಿ ನಾವು? ಸಿ ಎಲ್ ಸೆವೆನ್ ಸ್ಟಾರ್ಟ್ ಆಗಿರೋದೇ ಒಂದು ವರ್ಷದಿಂದ.
ಈ mysuru ನಗರದಲ್ಲಿ ಎಂಟೈರ್ mysuru ನಗರ ಮತ್ತೆ ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತೆಲ್ಲ ಆಗಿದ್ರೆ ಒಂದು ಹತ್ತರಿಂದ ಹದಿನೈದು ಲೈಸೆನ್ಸ್ ಆಗಿರ್ಬೋದು. ಆಲ್ ಓವರ್ KARNATAKA ಲೆಕ್ಕ ಹಾಕಿದ್ರೆ ಒಂದು ಇನ್ನೂರಿಗೆ ಲೈಸೆನ್ಸ್ ಆಗಿರ್ಬೋದು. ಇದು ಹತ್ತಾರು ಸಾವಿರ ಲೈಸೆನ್ಸ್ ಬಂದಿಲ್ಲ ನಮಗೆ, ಅಥವಾ ಹತ್ತಾರು ಸಾವಿರ ಲೈಸೆನ್ಸ್ಗಳಿಗೆ ನಾವು ದುಡ್ಡು ಕಲೆಕ್ಟ್ ಮಾಡಿಲ್ಲ. ಈಗ ಒಬ್ಬರಿಗೆ ದುಡ್ಡು ನಾವು ಕೊಡಬೇಕು ಅಧಿಕಾರಿ ವರ್ಗಕ್ಕೋ ಅಥವಾ ಎಕ್ಸೈಸ್ ಮಿನಿಸ್ಟ್ರಿಗೆ ದುಡ್ಡು ಕೊಡಬೇಕು ಅಂದ್ರೆ ಯಾರು ಕೊಡೋರಿದ್ದಾರೆ? ನಾವು ಲಿಕ್ಕರ್ ಅಸೋಸಿಯೇಷನ್ ಇಂದ ಕಲೆಕ್ಟ್ ಮಾಡಿ ಕೊಡಬೇಕು. ಇಲ್ಲಿ ಲಿಕ್ಕರ್ ಅಸೋಸಿಯೇಷನ್ ಎರಡಿಲ್ಲ, ಒಂದೇ ಇರೋದು. ಅದು ಎಕ್ಸೈಸ್ ಲಿಕ್ಕರ್ ಅಸೋಸಿಯೇಷನ್ ಅಂತ ಏನು ಮಾಡ್ಕೊಂಡಿದೀವಿ, ಅದಕ್ಕೆ ಗುರುಸ್ವಾಮಿ ಅವರೇ ಅಧ್ಯಕ್ಷರು, ಅದ್ರಲ್ಲಿ ಎರಡನೇ ಮಾತಿಲ್ಲ. ಆದರೆ ಅವರು ನಮ್ಮ ಅಧಿಕಾರ ಬಿಟ್ಟು, ಅಂದ್ರೆ ನಮ್ಮನ್ನ ಬಿಟ್ಟು ಅವರು ವೈಯಕ್ತಿಕ ಹೇಳಿಕೆಗಳು ಕೊಡ್ತಾ ಇದ್ದಾರಲ್ಲ, ಅದು ಬ್ಲ್ಯಾಕ್ ಮೈಲ್ ಮಾಡ್ತಾ ಇದ್ದಾರೆ ಎಕ್ಸೈಸ್ನವ್ರಿಗೆ, ಮತ್ತೆ ಸರ್ಕಾರಕ್ಕೆ ಬ್ಲ್ಯಾಕ್ ಮೈಲ್ ಮಾಡ್ತಾ ಇದ್ದಾರೆ. ಅದರಿಂದ ಉಪಯೋಗ ಪಡೀಲಿಕ್ಕೆ ಈ ಗುರುಸ್ವಾಮಿ ಅವರು ಮತ್ತೆ ಗೋವಿಂದರಾಜ್ ಹೆಗಡೆ ಅವರು ಪ್ಲಾನ್ ಮಾಡ್ತಾ ಇರೋದು. ಇದು
ಏನು ಉಪಯೋಗ
ಅಲ್ಲ, ಯಾವ ತರ ಉಪಯೋಗ ಅಂತ ಹೇಳಿದ್ರೆ, ಈಗ ನೋಡಿ, ಈಗ ಗೋಪಾಲಯ್ಯ ಬಂದಾಗ್ಲೂ ಈ ತರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಯಾವ್ದೋ ಬೇಡಿಕೆ ಇಡ್ತಾರೆ. ಈಗ ಅವ್ರದ್ದು ಯಾವ್ದೋ ಉದಾಹರಣೆಗೆ ನಿಮ್ಗೊಂದು ಹೇಳ್ತೀನಿ, ಗುರುಸ್ವಾಮಿ ಅವ್ರದ್ದು ಒಂದು ಅಂಗಡಿ ಕೆ ಆರ್ ನಗರದಿಂದ mysuru ಇಗೆ ಶಿಫ್ಟ್ ಆಯ್ತು. ಕಾನೂನು ಚೌಕಟ್ಟಲ್ಲಿ ಅದನ್ನ ಶಿಫ್ಟ್ ಮಾಡಂಗಿಲ್ಲ. ಅಂದಿನ ಅಧಿಕಾರಿಗಳಿಗೆ ಎದುರಿಸಿ ಬೆದರಿಸಿ ಶಿಫ್ಟ್ ಮಾಡ್ಕೊಂಡ್ರು.
ಸರ್, ಈಗ ನೋಟಿಸ್ ಕೊಟ್ಟಿದಾರಲ್ಲ ಸರ್,
ನೋಟಿಸ್ ಕೊಟ್ಟಿದ್ದಾರೆ, ತೆಗೆಯಕ್ಕೆ ಆದೇಶ ಆಗಿದೆ. ಅದು ಯಾವಾಗ ಆಗಿದೆ? ಅಕ್ಟೋಬರ್ ಮೂವತ್ತೊಂದನೇ ತಾರೀಕು. ಸೊ ಅದಕ್ಕೆ ಅವರು ಅಧಿಕಾರಿಗಳಿಗೆ ತಿಳಿಸ, ಅಲ್ಲೊಂದು ಚೇರ್ ಕೊಡೋ, ಅಧಿಕಾರಿಗಳಿಗೆ ಅವ್ರು ಏನ್ ಹೇಳಿದ್ರು, ಇದನ್ನ ಮಾಡಬೇಡಿ ಎಂದ್ರು. ಇವರು ನಮ್ಮ ಇನ್ನೊಬ್ರು ಲೋಕಾಯುಕ್ತಕ್ಕೆ ಹೋಗಿದ್ರಲ್ಲ, ಅವರು ಲೋಕಾಯುಕ್ತಲ್ಲಿ ಅವ್ರು ಆನ್ಸರ್ ಮಾಡಕ್ ಆಗ್ಲಿಲ್ಲ, ಅವರು ಅದನ್ನ ರದ್ದುಪಡಿಸಿ ಮೂರ್ ತಿಂಗಳು ಟೈಮ್ ಕೊಟ್ಟಿದ್ದಾರೆ, ಬೇರೆ ಎಲ್ಲಿತ್ತು ಅಲ್ಲಿಗೆ ವರ್ಗಾವಣೆ ಮಾಡ್ಕೊಳ್ಳಿ ಅಂತ. ಯಾವಾಗ ಇವ್ರ ಕೆಲ್ಸಗಳು ಆಗಲ್ಲ, ಯಾವಾಗ ಇವ್ರ ಕೆಲ್ಸಗಳು ಆಗಲ್ಲ ಅಧಿಕಾರಿಗಳ ಹತ್ರ, ಆಗ ಒಂದೇ ಅಸ್ತ್ರ, ನಾವು ಸ್ಟ್ರೈಕ್ ಮಾಡ್ತೀವಿ, ನಾವೆಲ್ಲ ಸನ್ನದ್ಧಾರ. ಈಗ ಅವರು ಈ ಸ್ಟ್ರೈಕ್ಗೆ ಕೇಳಿದಾರಲ್ಲ, ಇವೆಲ್ಲ ಮೀಟಿಂಗ್ ಮಾಡಿ ಎಲ್ಲ ಸನ್ನದ್ಧಾರ ಒಪ್ಪಿಗೆ ತಗೊಂಡು ಅವ್ರೇನ ಸ್ಟ್ರೈಕ್ ಘೋಷಣೆ ಮಾಡಿದ್ರೆ ಎಲ್ಲರೂ ಬೆಂಬಲ ಕೊಡಕ್ ರೆಡಿ ಇತ್ತು.
ನಾವೆಲ್ಲಿ ಬೆಂಬಲ
ಅಂದ್ರೆ ಅವ್ರು ನೋಟಿಸ್ ಕೊಟ್ಟಿದ್ದಾರೆ ಅಂತ ಈ ತರ ಸ್ಟ್ರೈಕ್ ಮಾಡ್ತಾ ಇರೋದಾ?
ಹೌದು ಹೌದು, ಅದು ಮತ್ತೆ ಸರ್ಕಾರಕ್ಕೆ ಇವರು ಏನು ಅನ್ನೋದು ತೋರಿಸ್ಬೇಕು, ಆ ಮಂತ್ರಿಗಳು ತೋರಿಸ್ಬೇಕು, ಭಯನ ತೋರಿಸ್ಬೇಕು, ಇವ್ರು ಹೇಳಿದ ಕೆಲಸ ಆಗ್ಬೇಕು.
ಅಲ್ಲ ಅಲ್ಲ
ಇದು ಹಿಂದಿನ ದಿನದಲ್ಲೂ ನಡ್ಕೊಂಡ್ ಬಂದಿದೆ. ಈಗ ಅವ್ರಿಗೆ ಮಾತ್ರ ತೊಂದರೆ ಇಲ್ಲ, ಯಾರಿಗೂ ತೊಂದರೆ ಇಲ್ಲ ಅಂದ್ರೆ ಏನು?
ಕೇಳಿದೆ
ಸರ್, ಈಗ ರಾಜ್ಯಾದ್ಯಂತ ಬೇರೆ ಈಗ ನೀವು ಸನ್ನದ್ಧ ಯಾರಿದ್ರೆ ಅವರು ಬಂದ್ ಮಾಡಲ್ಲ ನೀವು?
ನಾವ್ಯಾರು ಬಂದ್ ಮಾಡಲ್ಲ,
ನಾವು ಮಾಡಲ್ಲ
ಎಲ್ಲ ಒಂದೇ ನಿರ್ಧಾರ.
ಸರ್.
ನಮ್ದೆಲ್ಲ ಒಂದೇ ನಿರ್ಧಾರ.
ನಮ್ದು ಒಂದೇ ನಿಲುವಿದೆ. ಒಂದು ವೇಳೆ ಒಂದು ವೇಳೆ ಒಂದು ವೇಳೆ ನಮಗೇನಾದ್ರು ಅಂಗಡಿಗಳಿಗೆ ಡಿಸ್ಟರ್ಬ್ ಮಾಡಿದ್ರೆ ಪೊಲೀಸ್ ಮುಖಾಂತರ ಉತ್ತರ ಎಬ್ಬಿಸ್ಬೇಕಾಗುತ್ತೆ ಅವ್ರಿಗೆಲ್ಲರಿಗೂ. ನಮ್ಮ ಅಂಗಡಿಗಳ ಮುಂದೆ ಬಂದು ಸ್ಟ್ರೈಕ್ ಮಾಡೋದು.
ಸರ್, ಯಾವ ಡಿಸ್ಟಿಕ್ ಇದೆ ಸರ್ ಇಲ್ಲಿ?
ಚಾಮರಾಜನಗರ mysuru, ಚಾಮರಾಜನಗರ mysuru.
mysuru.
ಅಲ್ಲ, ಬೇರೆ ಡಿಸ್ಟ್ರಿಕ್ಟ್ ಬೀದರ್ ಅಲ್ಲೆಲ್ಲ ಒಪ್ಪಿಗೆ.
ಎಲ್ಲ ಎಲ್ಲಾ ಕಡೆನೂ ಯಾರು ಬಂದ್ ಮಾಡಲ್ಲ. ಎಲ್ಲರೂ ಅವ್ರ ಮೀಟಿಂಗ್ ನಿನ್ನೆ ಈಗ ಬೆಂಗಳೂರಲ್ಲಿ ಮೀಟಿಂಗ್ ಮಾಡಿದ್ರು. ಸಿ ಎಲ್ ಸೆವೆನ್ ರಾಜ್ಯ ಮಟ್ಟದ ಸಂಘದವರು ಮೀಟಿಂಗ್ ಮಾಡಿ ಅವರು ಈ ಬಂದ್ ವಿರೋಧ ವ್ಯಕ್ತಪಡಿಸ್ತಾರೆ. ಬಾಗಲಕೋಟೆಯಲ್ಲಿ ಮಾಡಿದ್ದಾರೆ, ದಾವಣಗೆರೆಯಲ್ಲಿ ಮಾಡೋರೆ, ಬೆಳಗಾಮಲ್ಲಿ ನಾಳೆ ಮಾಡ್ತಾ ಇದ್ದಾರೆ. ಎಲ್ಲರೂ ಈ ಬಂದ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ.
ಅಲ್ಲ, ಗುರುಸ್ವಾಮಿ ಪರವಾಗಿ ಎಷ್ಟು ಜನ ಇದ್ದಾರೆ ಸರ್ ಹಾಗಾದ್ರೆ? ಎಷ್ಟು ಅಂಗಡಿಯವರು ಇದ್ದಾರೆ ಗುರು ಗುರುಸ್ವಾಮಿ ಪರವಾಗಿ ಅಂತ?
ಪರ ವರ ಅಲ್ಲ,
ಯಾರು ಪರ ವಿರೋಧ ಇಲ್ಲ, ನಾವು ಸರ್ಕಾರದ ಜೊತೆಲಿದ್ದೀವಿ. ಸರ್ಕಾರ ಈಗ ನಮ್ಗೆ ನಮ್ಮ ಐದು ಬೇಡಿಕೆ ಕೊಟ್ಟಿದ್ದೀವಿ. ನಾವು ಹತ್ತು ಪರ್ಸೆಂಟ್ ನಮ್ಗೆ ಏನ್ ಮಾರ್ಜಿನ್ ಕೊಡ್ತಿದ್ದಾರೆ ಅದನ್ನ ಕನಿಷ್ಠ ಹದಿನೈದು ಪರ್ಸೆಂಟ್ ಕೊಡಿ. ನಮ್ಗೆ ಹತ್ತು ಪರ್ಸೆಂಟ್ ಕೊಡೋದ್ರಲ್ಲಿ ಐದು ಪರ್ಸೆಂಟ್ ಖರ್ಚು ಹೆಚ್ಚಾಗಿ ಹೋಗುತ್ತೆ. ನಮ್ಗೇನು ಜೀವನ ಮಾಡಕ್ ಕಷ್ಟ ಆಗ್ತಾ ಇದೆ. ಏನೋ ಒಂದು ಅಂಗಡಿಲಿ ಒಂದೂವರೆ ಎರಡು ಲಕ್ಷ ಬಿಸ್ನೆಸ್ ಬರೋ ಜಾಗದಲ್ಲಿ ಅಂಗಡಿಯವ್ರು ನಡೆಸ್ತಾರೆ. ಬೇರೆ ಅಂಗಡಿಗಳಲ್ಲಿ ಅರವತ್ ಸಾವಿರ ಐವತ್ ಸಾವಿರ ವ್ಯಾಪಾರ ಬರೋ ಜಾಗದಲ್ಲಿ ವ್ಯಾಪಾರಸ್ಥರು ತುಂಬಾ ತೊಂದರೆ ಆಗ್ತಾ ಇದೆ. ಆದ್ರಿಂದ ನಮ್ಗೆ ಕನಿಷ್ಠ ಹದಿನೈದು ಪರ್ಸೆಂಟ್ ಕೊಡಿ ಅಂತ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡಿದೀವಿ. ಅವರು ಅದಕ್ಕೆ ಸ್ಪಂದಿಸಿದ್ದಾರೆ. ಬಜೆಟ್ ಸೆಕ್ಷನ್ ಅಲ್ಲಿ ಬಂದಾಗ ಅದನ್ನ ನಾವು ಕಾರ್ಯರೂಪಕ್ಕೆ ಕೊಡೋದಕ್ಕೆ ಚಿಂತೆ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು.
ನಿಮಿಷ.
ಅವ್ರ ಬೇಡಿಕೆ ಏನು? ಸರ್ಕಾರದಲ್ಲಿ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡೋದು ಇವ್ರಿಗೆ ಕೇರ್ ಮಾಡ್ಬೇಕಾ? ಸರ್ಕಾರದ ಕೆಲಸ ಏನು, ಇಲಾಖೆ ಕೆಲಸ ಏನು, ಅವ್ರ ಅಧಿಕಾರಿ ಅವ್ರು ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ. ಅದನ್ನ ಕೇಳಕ್ ನಾವು ವ್ಯಾಪಾರಸ್ಥರು
ಸರ್ ಹಾಗಾದ್ರೆ ಅಬಕಾರಿ ಇಲಾಖೆ ಯಾವುದೇ ರೀತಿಯಾದಂತಹ ಲಂಚಗಳು ನಡೀತಾ ಇಲ್ಲ ಸರ್ ಹಾಗಾದ್ರೆ?
ಸರ್? ಈ ಈ ರಾಜ್ಯದಲ್ಲಿ ಎಲ್ಲಾ ಇಲಾಖೆಯಲ್ಲಿ ಏನೇನ್ ನಡೀತಿದೆ ನಿಮ್ಮೆಲ್ರಿಗೂ ಗೊತ್ತು. ಬಟ್ ನಾವ್ಯಾರು ಕೊಟ್ಟಿಲ್ಲ ನಮ್ಮ ಕೆಲಸ
ಅಲ್ಲ ಸರ್, ನಮ್ ಕ್ವಶನ್ ಅಲ್ಲ.
ಸರ್, ಅದೇ ನೀವು ಅದು ಗೊತ್ತಿದ್ದು ಸುಮ್ಮನೆ ಇದ್ದೀರಾ ಅಂತ ಪ್ರಶ್ನೆ.
ಲಂಚ ಭ್ರಷ್ಟಾಚಾರ ಅಬಕಾರಿ ಇಲಾಖೆ ಜಾಸ್ತಿ ನಡೀತಾ ಇಲ್ವಾ ಹಾಗಾದ್ರೆ ಅಂತ?
ಭ್ರಷ್ಟಾಚಾರ ಗೊತ್ತಿದ್ದು
ಇಲ್ಲ, ಒಟ್ಟ ಇಲ್ಲ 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 ಸ್ವಾಮಿಗಳೇ, ಇವತ್ತು ಯಾರು ತಾವೇನು ಹೇಳ್ತಾ ಇದ್ರಿ ಎಕ್ಸೈಸಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ. ನಮ್ದು ಒಂಥರ ಮಡಕೆ ಥರ ಮಾಸ್ವಾಮಿ, ಕಲ್ಲೊಡೆದ್ರೆ ಹೊಡೆದೋಗ್ಬಿಡ್ತೀವಿ. ಇದು ಗಿವ್ ಅಂಡ್ ಟೇಕ್ ಪಾಲಿಸಿ. ಅಂದ್ರೆ ನಾವು ವ್ಯಾಪಾರ ಮಾಡ್ತೀವಿ, ಅವರು ನಮಗೆ ಸಹಕಾರ ಮಾಡಿಸ್ತಾರೆ. ಆದ್ರೆ ಇದರಲ್ಲಿ ದುಡ್ಡು ಕೊಟ್ಟು ಸಹಕಾರ ಮಾಡ್ತಾರೆ ಅಂತಾರಲ್ಲ, ಅದು ಸುಳ್ಳು.
ಯಾವುದೇ ಲಂಚ ನಡೀತಾ ಇಲ್ಲ.
ಇಲ್ಲ ಇಲ್ಲ, ಇದು ಲಂಚದ ವಿಚಾರ ಇಲ್ಲ ಇಲ್ಲಿ. ಅವ್ರು ಏನ್ ಆಪಾದನೆ ಮಾಡ್ತಾ ಇದ್ದಾರೆ ಅದಕ್ಕೆ ವಿರುದ್ಧ ಇದ್ದೀವಿ ನಾವು.
ಅಷ್ಟೇ. ನಾವು
ಅವರು ಸರ್ ಅವ್ರು ಹೇಳ್ತಾ ಇರೋದು ನಾವು
ಲಂಚ ತಗೊಳ್ತಾರೆ ಅಂತ, ನಾವಿಲ್ಲ ಅಂತ. ಅದೇ ಅದೇ ಈ ಮೀಟಿಂಗು, ಅದೇ ಈ ಮೀಟಿಂಗು.
ಈಗ ಅವರು ಲಂಚ ತಗೊಂಡ್ರೆ ಅವ್ರು ಯಾರು ತಗೊಂಡವ್ರು ಹೇಳಿ, ಅವ್ರ ಹಿಂದೆ ನಾವು ನಿಂತ್ಕೋತೀವಿ, ಅವ್ರ ಜೊತೆ ನಾವೆಲ್ಲರೂ ಹೋಗ್ತೀವಿ.
ಅದೇನು ಅಲ್ಲಿ ಕೇಳ್ತಾ ಹೇಳಿ ಮಾಸ್ವಾಮಿ, ಮಾಸ್ವಾಮಿ ಹೇಳಿ.
ಅಬಕಾರಿ ಸಚಿವರು ಲಂಚ ಪಡೆದಿದ್ರೆ ಅನ್ನೋದು ಸುಳ್ಳು.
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 ಸಾರಾಸಗಟಾಗಿ ನಾವು ತೆಗಿತಾ ಇದ್ದೀವಿ,
ಎಲ್ಲರೂ ಅದನ್ನ ಅವ್ರ ಲಂಚ ತಗೊಂಡಿಲ್ಲ ಅಂತ ನಾವು ಹೇಳ್ತೀವಿ.
ನಾವು ಸಾರಾಸಗಟಾಗಿ ಹೇಳ್ತಾ ಇದ್ದೀವಿ. ಯಾರ್ದು ನೋಡಿ ನಮ್ಮಲ್ಲಿ ಮಾಸ್ವಾಮಿ ನಿಮ್ಗೆ
ಅದು ಗೊತ್ತಿಲ್ಲ. ಅವರು ನಮ್ಮ ಸನ್ನದ್ಧಾರರ ಪರವಾಗಿ ಬೇಡಿಕೆ ಇಟ್ಟಿದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಇದು ಬೇಡಿಕೆ ಇಟ್ಟಿರೋದು ನಮ್ಮ ಯಾರ ವೈಯಕ್ತಿಕದಲ್ಲ, ಸನ್ನದ್ಧಾರರ ಪರವಾಗಿ.
ಅವರು
ಅವರು ಸನ್ನದ್ಧಾರ ಪರವಾಗಿ ಇಟ್ಟಿದ್ರೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ
ಒಂದ್ ಕೆಲಸ ಮಾಡ್ಲಿ, ನಾಳೆ ಮೀಟಿಂಗ್ ಕರೆದ್ಬಿಟ್ಟು ಅವರು ಏಳ್ನೂರು ಕೋಟಿನೋ ಐನೂರು ಕೋಟಿನೋ ನಾವು ಕೊಟ್ಟಿಲ್ಲ ಸರ್ಕಾರಕ್ಕೆ ಅಂತ ಹೇಳಿ ನಾವು ಅವ್ರ ಜೊತೆ ಬೆಂಬಲ ಮಾಡ್ತೀವಿ.
ಮಾಡ್ತೀವಿ.
ಸರ್, ಈಗ ಒಂದು ಒಂದು ದಿನ ಮದ್ಯ ಮಾರಾಟ ಬಂದ್ ಮಾಡಿದ್ರೆ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ ಅನ್ನೋದು ಸರ್ಕಾರದ ಒತ್ತಡಕ್ಕೆ ಮಣಿದೇನಾದ್ರು ನೀವು
ಆದ
ಇಲ್ಲ ಇಲ್ಲ, ನಮಗೂ ಅವ್ರ ಸರ್ಕಾರಕ್ಕೂ ಸಂಬಂಧ ಇಲ್ಲ. ನಾವೆಲ್ಲ ವ್ಯಾಪಾರಸ್ಥರು, ನಾವು ತಲೆ ಹಾಕಿ ನಾವು ಮಾತಾಡಿ ನಮ್ ಜೀವನ ನಾವು ನೋಡ್ಕೋಬೇಕು ಅಂತೇಳಿ ನಾವ್ ಯಾರು ಬಂದ್ ಮಾಡಲ್ಲ.
ಸರ್, ಒಂದಿನ ಬಾಗಿಲು ಹಾಕಿದ್ರೆ ನಮ್ಗೆ ದಿನಕ್ಕೆ ಎರಡು ಸಾವಿರ ರೂಪಾಯಿ ಸರ್ಕಾರ ಶುಲ್ಕ ಕೊಡ್ತೀವಿ, ಅದು ನಮ್ಗೆ ಲಾಸ್ ಅಲ್ವಾ?
ಸರ್, ಈಗ ಏನೇ ಒಂದ್ ಮಾಡ್ಬೇಕಾದ್ರೆ ನಮ್ಗೊಂದು ಅಸ್ತಿತ್ವ ಬೇಕು. ಅವ್ರ ಸಂಸ್ಥೆ ಅಸ್ತಿತ್ವದಲ್ಲೇ ಇಲ್ಲ ಅಂತ ಸಹಕಾರ ಇಲಾಖೆಯವ್ರು ಕೊಟ್ಟಾರೆ, ಯಾವ ಇದ್ರಲ್ಲಿ ಅವ್ರು ಮಾಡ್ತಾರೆ? ಈಗ ಅವ್ರ ಮೊದಲು ಅವ್ರ ಸಂಸ್ಥೆನ ಈ ಕಾನೂನುಬದ್ಧವಾಗಿ ಏನೇನ್ ಮಾಡ್ಬೇಕು ಮಾಡಿ, ಆಮೇಲೆ ಸರ್ಕಾರ ಲಂಚ ತಗೊಂಡವರು ಬಿಟ್ಟವರು ಅವ್ರು ಹೇಳ್ಬೇಕಲ್ವಾ?
ಈಗ ಈ ತರದೊಂದು ಸ್ಟೇಟ್ಮೆಂಟ್ ಕೊಟ್ಟಲ್ಲ ಸರ್, ನೀವೇನು ಡೆಫಮೇಶನ್ ಕೇಸ್ ಹಾಕ್ತೀರಾ ಅಥವಾ ಕ್ರಿಮಿನಲ್ ಕೇಸ್ ಹಾಕ್ತೀರಾ ಅವ್ರ ಮೇಲೆ?
ಇಲ್ಲ, ನಾವೀಗ ಆಲ್ರೆಡಿ ಪೊಲೀಸ್ ಕಮಿಷನರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಮಿಷನರ್ ಎಂಕ್ವೈರಿ ಮಾಡಲಿ, ನಾವು ಕೊಟ್ಟಿರೋ ಕಂಪ್ಲೇಂಟ್ ಸರಿನೋ ತಪ್ಪೋ, ಇಲ್ಲ ಅವ್ರು ಹೇಳಿರೋ ಸರಿನೋ ತಪ್ಪು ಅಂತ ಅವ್ರು ಎಂಕ್ವೈರಿ ಮಾಡಿ ಆಮೇಲೆ ರಿಪೋರ್ಟ್ ಬಂದ್ಮೇಲೆ ನಾವು ಅವ್ರ ಮಾನ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕು ಬೇಡ ಒಂದ್ ಚಿಂತೆ ಮಾಡ್ತೀವಿ.
ಸರ್, ನಾವು ಬ್ಯಾಂಗ್ಳೂರ್ ಕಮಿಷನರ್ ಕೊಟ್ಟಿರೋದು ಕಂಪ್ಲೇಂಟ್.
ಮಾಡ್ತಾರೆ. ಅವ್ರು ಎಂಕ್ವೈರಿ ಮಾಡಿ ಅವ್ರ ರಿಪೋರ್ಟ್ ಬಂದ ತಕ್ಷಣ ಅವ್ರು ನಮಗೆ ಕೊಡ್ತಾರೆ ರಿಪೋರ್ಟ್, ನಮಗೂ ಒಂದು ಕಾಪಿ ಕೊಡ್ತಾರೆ. ಅದು ಕೊಟ್ಟಾಗ ನಾವು ಡೆಫಮೇಶನ್ ಹಾಕ್ತೀವಿ.
ನಿಮ್ ಪ್ರಕಾರವಾಗಿ ಗುರುಸ್ವಾಮಿ ಅಂದ್ರೆ ಸಂಘ ಯಾವುದೇ ರೀತಿಯಾದಂತಹ ಅಸ್ತಿತ್ವ ಸಂಘ ಅಲ್ಲ ಅವ್ರದ್ದು.
ಆಮೇಲೆ ಇಲ್ಲಿ ಕಾಪಿ ಕೊಟ್ಟಿದ್ದೀನಿ ನೋಡಿ, ಅಲ್ಲಿ ಇದೆ ನಿಮ್ಗೆ. ಡಿ ಆರ್ ಅವರು ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ನಿನ್ನೆ ಕೊಟ್ಟಿರೋದು ಎರಡು ಇದ್ರವ್ರು, ಅವರು ಹಿಂದೆ ಅವ್ರು ಹಿಂದೆ ರಿಜಿಸ್ಟರ್ ಮಾಡಿ ಜಾಗದವರು ಕೊಟ್ಟವ್ರೆ.
ಅಧಿಕೃತ ಸಂಘ ಆಗೋದು
ಈಗ ಎಲ್ಲಿ ಸಂಘ ಇದೆ ಅಂತ ಹೇಳಿ ಆಫೀಸ್ ಕೊಟ್ಟಿದ್ದಾರೆ, ಆ ಆಫೀಸ್ ಅವರು ಒಂದು ತನಿಖೆ ಮಾಡಿ ಕೊಟ್ಟಿರೋಂಥ ಕಾಪಿಗಳು ನಮ್ದು ಅಧಿಕೃತ.
ಅಧಿಕೃತ ಸಂಘ ಈಗ.
ಸರ್, ಒಟ್ಟಾರೆ ನಾವು ಅವ್ರ ಬಂದ್ಗೆ ವಿರೋಧ ಇದ್ದೀವಿ.
One point programme, thank you.
ಒಂದು ಆಮೇಲೆ ಸರ್ಕಾರಕ್ಕೆ ಅವರು ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ಯಾರೆ, ಅವರು ಪ್ರೂವ್ ಮಾಡಿ. ಎರಡನೇ ಪ್ರೂವ್ ಮಾಡಿದ್ರೆ ಸಾಕು. ಆಮೇಲೆ ಇನ್ನೊಂದು ಸ್ವಲ್ಪ ಇನ್ನೊಂದು ಹೆಜ್ಜೆ ಮುಂದುವರೆದ್ರೆ ನಮ್ಮಲ್ಲಿರೋದು ಒಂದೇ ಒಂದು ಎಕ್ಸೈಸ್ ಜಾತಿ ಅಂತ ನಮ್ಮಲ್ಲಿ ಮಾಡ್ಕೊಂಡಿದ್ದೀವಿ ನಾವು. ನಾವು ಈ ಜಾತಿ ಆ ಜಾತಿ ಇಲ್ಲ, ನಮ್ಮಲ್ಲಿರೋದು ಎಕ್ಸೈಸ್ ಜಾತಿ ಅಂತ. ಅವರು ಅದನ್ನು ಡಿವೈಡ್ ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟು ಅವರು ನಮ್ಮ ಈ ಜಾತಿಗೆ ಸೇರ್ಕೋಬೇಕು ಅಂತ ನಾ ಈ ಮೂಲಕ ಅವ್ರಿಗೆ ಮನವಿ ಮಾಡ್ತೀವಿ.
ಮರ್ಚೆಂಟ್ ಆಗಿದ್ರು ಎಕ್ಸೈಸ್ ಇಲ್ಲಲ್ಲ ನಮ್ಮ ಹನುಮಂತೇಗೌಡರು. ಅಂದ್ರೆ ಈಗ ಎಲ್ಲರೂ ಎಕ್ಸೈಸ್ ಅಲ್ಲಿ ಮೇಜರ್ ಆಗಿದ್ದಾರೆ. ಸೊ ಹಾಗಾಗಿ ನಮ್ಮ ಯಾರು ಅವರು, ಅವ್ರ ಹೆಸರೇ ಗೊತ್ತಿಲ್ಲ ನಮ್ಗೆ ಖಂಡಿತ. ಯಾರು? ಗುರುಸ್ವಾಮಿ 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 ಅವ್ರ ಸಬ್ಜೆಕ್ಟೇ ಬರೋದಿಲ್ಲ. ನೀವು ಹಿಂದಿಂದ ನೋಡಿ ಅನಾಲಿಸಿಸ್ ಮಾಡಿ ಎಕ್ಸೈಸ್ ಅಲ್ಲಿ ಯಾರು ಇದ್ರು ಅಂತ ನೂರಾರು ವರ್ಷದಿಂದ ಅದು ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಗೊತ್ತು, ಪ್ರತಿಯೊಬ್ಬ ಪ್ರಜೆಗೂ ಗೊತ್ತು. mysuru ಮತ್ತೆ ಚಾಮರಾಜನಗರ ಇಡೀ ಸ್ಟೇಟ್ ಕೂಡ ನಮ್ಮ ಈಡಿಗ ಸಮಾಜದಲ್ಲಿ H K Pothraj and family and excuse me ಮಾತ್ ಇದು ಮಾಂಬಳ್ಳಿ ಫ್ಯಾಮಿಲಿ ಅಂತ ಕರೆಯೋದು. ಅವರೆಲ್ಲ ಅಣ್ಣ ತಮ್ಮಂದಿರು ಐದತ್ತು ಜನ ಇದ್ದಾರೆ. ನಮ್ಮ ಆರತಿ ಅವರು ಮತ್ತೆ ಚಂದ್ರಣ್ಣವರು ಮತ್ತೆ ಎಲ್ಲ ಅವ್ರ ಫ್ಯಾಮಿಲಿ ಎಲ್ಲ ಪ್ರತಿಯೊಬ್ಬರು ದೊಡ್ಡ ನಾಯಕರು. ಹೀಗಾಗಿ ಇಲ್ಲೇ ಎಕ್ಸೈಸ್ಗೆ ಮೇಜರ್ ಫ್ಯಾಮಿಲಿ ಇರೋದ್ರಿಂದ ಗುರುಸ್ವಾಮಿ ಅವರು ಏನೋ ಅವರೊಂದು ಅನಾಥರೈಸ್ ಆಗಿ ಒಂದು ಇದನ್ನ ಮಾಡ್ಕೊಂಡಿದ್ದಾರೆ.
ಅಸೋಸಿಯೇಷನ್ ಅದರಲ್ಲಿ ಇವ್ರು ಯಾರು ಕೂಡ ಬೆಂಬಲ ಇಲ್ಲ. ಅವರು ಬಿಜೆಪಿ ಅವ್ರ ಜೊತೆ ಕೊಲೀಟ್ ಆಗಿ ಆ ಬಿಜೆಪಿ ಅವ್ರ ಜೊತೆ ದುಡ್ಡುಗೋಸ್ಕರ ಈ ಒಂದು ಬಾಂಬೆ ಇನ್ನೊಂದು ಮತ್ತೊಂದು ಎಲ್ಲ ಡಿಸ್ಕಷನ್ ಆಗಿದೆ ಅಂತ ಗೊತ್ತಾಗಿದೆ. ಆದ್ರೆ ಎಕ್ಸೈಸ್ಗೆ ಈ ಎಲೆಕ್ಷನ್ಗಾಗ್ಲಿ ಇನ್ನೊಂದಾಗ್ಲಿ ರನ್ನಿಂಗ್ ಗೌರ್ಮೆಂಟ್ಗೆ ಯಾರು ಕೂಡ ಒಂದು ನಯಾ ಪೈಸಾ ಕೊಟ್ಟಿಲ್ಲ. ಸೊ ಅದನ್ನ ಈಗ ತಾನೇ ನಮ್ಮ ದೇವರಾಜಣ್ಣವರು ಮತ್ತೆ ಚಂದ್ರಣ್ಣವರು, ಹನುಮಂತೇಗೌಡರು ಮತ್ತೆ ನಮ್ಮ ನಾಯಕರು ಎಲ್ಲ ನಮ್ಮ ಇಲ್ಲಿ ಎಷ್ಟು ಜನ ಏಜೆಂಟ್ಸ್ ಇದ್ದಿದ್ದಾರೆ, ಯಾರು ಲಿಕ್ಕರ್ ಮರ್ಚೆಂಟ್ಸ್ ಇದ್ದಾರೆ, ಒಂದು ಒಂದೊಂದು ಒಬ್ಬೊಬ್ಬರದ್ದು ನಾಲ್ಕು ನಾಲ್ಕು ಐದು ಹತ್ತು ಲಿಕ್ಕರ್ ಶಾಪ್ ಇದೆ. ಇಲ್ಲಿ ಒಬ್ಬರು ಕೂಡ ಬಂದ್ರು ಕೂಡ C L seven, C L nine, C L two ಒಬ್ಬೊಬ್ಬರದ್ದು ಐದು ಹತ್ತು ಹದಿನೈದು ಇರೋರು ಇದ್ದಾರೆ. ಹಾಗಾಗಿ ಇಲ್ಲಿ ತುಂಬಾ ಜನ ಹೆಚ್ಚಿಗೆ ಇದ್ದಾರೆ. ಹಾಗಾಗಿ ಇದೇ ಅಧಿಕೃತ ಅಸೋಸಿಯೇಷನ್. ನಾವು ಈಗ ರನ್ನಿಂಗ್ ಗೌರ್ಮೆಂಟ್ಗೆ ಯಾವುದೇ ಆದಂತ ನಯಾ ಪೈಸಾ ಕೊಟ್ಟಿಲ್ಲ. ಸೊ ಇದನ್ನ ಸುಮ್ಮನೆ ಸುಳ್ಳು ಸುಳ್ಳು. ಮತ್ತೆ ನಾವು ಇದೆಲ್ಲ ಅಸೋಸಿಯೇಷನ್ ಫ್ಯೂಚರ್ ಕಂಟಿನ್ಯೂ ಮಾಡ್ತೀವಿ. Thank you very much.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.